ನಮಸ್ಕಾರ, SSV ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ. ಮೊದಲಿಗೆ ಹೆಡ್ಲೈನ್. ಬೀದಿ ನಾಯಿಗಳ ಹಾವಳಿ ಜನರಿಗೆ ಕಿರಿಕಿರಿ. ಬೀದಿಯಲ್ಲಿ ನಾಯಿಗಳ ಕಡಿತಕ್ಕೆ ತುತ್ತಾದ ಮಕ್ಕಳು, ವೃದ್ಧರು ಜಾಣ ಮೌನ ವಹಿಸಿದ ಕಾಳಗಿ ಪಂಚಾಯತ್ ಅಧಿಕಾರಿಗಳು. ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ 2025ರ ಜನಪ್ರಿಯ ಆಹಾರ ಮೇಳಕ್ಕೆ ಚಾಲನೆ ನೀಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಯುಪಿಎ ಅವಧಿಯಲ್ಲಿ ಜಾರಿಗೆ ತಂದಿದ್ದ ಆಹಾರ ಭದ್ರತಾ ಕಾಯ್ದೆಯಡಿ ನಮ್ಮ ಸರ್ಕಾರ ಬಡವರಿಗೆ ಉಚಿತವಾಗಿ 10 ಕೆಜಿ ವಿತರಣೆ ಎಂದ ಆಹಾರ ಸಚಿವ ಮುನಿಯಪ್ಪ. ಭೀಮಾ ನದಿ ಪ್ರವಾಹಕ್ಕೆ ಅಪಾರ ಪ್ರಮಾಣದ ಬೆಳೆ ನೀರು ಪಾಲು, ನದಿಯಂತಾದ ರೈತರ ಜಮೀನುಗಳು. ಗುರುಸಂಗಿ ಬ್ಯಾರೇಜ್ನ ಹಳೆ ತುಕ್ಕು ಹಿಡಿದ ಗೇಟ್ಗಳು ತೆಗೆದ ಹಿನ್ನೆಲೆ ರೈತರ ಆಕ್ರೋಶ. ಈಗ ವಾರ್ತೆಗಳ ವಿವರ. ಪಟ್ಟಣದಾದ್ಯಂತ ಬೀದಿ ನಾಯಿಗಳ ಹಾವಳಿ ಮಿತಿ ಮೀರಿದ್ದು ನಾಗರಿಕರು ಜೀವ ಭಯದಲ್ಲಿ ರಸ್ತೆಗೆ ಇಳಿಯುವಂತಾಗಿದೆ. ಪಟ್ಟಣದ ಪಂಚಾಯಿತಿಯ ಇತರ ಗಮನಿಸಿ ನಾಯಿಗಳ ದಾಳಿಯಿಂದ ತಪ್ಪಿಸಲು ಕ್ರಮ ಕೈಗೊಳ್ಳಬೇಕು. ಕಾಳಗಿ ಪಟ್ಟಣದಾದ್ಯಂತ ಬೀದಿ ನಾಯಿಗಳ ಹಾವಳಿ ಮಿತಿ ಮೀರಿದ್ದು ನಾಗರಿಕರು ಜೀವ ಭಯದಲ್ಲಿ ರಸ್ತೆಗೆ ಇಳಿಯುವಂತಾಗಿದೆ. ಪಟ್ಟಣ ಪಂಚಾಯತ ಇತ ಗಮನಿಸಿ ನಾಯಿಗಳ ದಾಳಿಯಿಂದ ತಪ್ಪಿಸಿಕೊಳ್ಳಲು ಕ್ರಮ ಕೈಗೊಳ್ಳಬೇಕು. ರಾಮನಗರ ಕಾಳಗಿಗೇಟ್ ತಹಸೀಲ್ದಾರ ಕಚೇರಿ ಏರಿಯಾ, ಹಳೆಯ ಬಸ್ ಸ್ಟ್ಯಾಂಡ್, ಆಸ್ಪತ್ರೆ ಆವರಣ ಸೇರಿದಂತೆ ಪ್ರಮುಖ ಬೀದಿಗಳಲ್ಲಿ ನಾಯಿಗಳ ಹಾವಳಿ ಅಧಿಕವಾಗಿದೆ. ರಸ್ತೆ ಬದಿಯಲ್ಲಿ ಆಡುವ ಮಕ್ಕಳಿಗೆ, ಹೊಸ ಬಸ್ ಸ್ಟ್ಯಾಂಡ್ ಬೈಪಾಸ್ ರಸ್ತೆಯಲ್ಲಿ ಓಡಾಡುವ ಕಾಲೇಜು ವಿದ್ಯಾರ್ಥಿಗಳಿಗೆ, ಬೈಕ್ ಸವಾರರಿಗೆ, ಶಾಲೆ ಮಕ್ಕಳಿಗೆ, ನೌಕರಸ್ಥರಿಗೆ ನಾಯಿಗಳು ಹಿಂಡು ದಾಳಿ ಮಾಡಿ ಕಚ್ಚಿ ಗಾಯಗೊಳಿಸಿದ ಪ್ರಸಂಗಗಳು ಸಾಕಷ್ಟಿವೆ. ಪ್ರತಿ ವರ್ಷ ಬೀದಿ ನಾಯಿ ಕಡಿತದಿಂದ ನೂರಾರು ಪ್ರಕರಣಗಳು ದಾಖಲಾಗ್ತಾ ಇವೆ. ಇದನ್ನು ನಿಯಂತ್ರಣಕ್ಕೆ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಜಾಣ ಮೌನ ವಹಿಸಿದ್ದಾರೆ. ಹಾದಿ ಬೀದಿಯಲ್ಲಿ ನಾಯಿಗಳು ಕಡಿತಕ್ಕೆ ತುತ್ತಾದ ಮಕ್ಕಳು ಭಯದಲ್ಲಿ ಓಡಾಡ್ತಿದ್ದಾರೆ. ನಾಯಿಗಳಿಗೆ ಹುಳುಗಳಾಗಿ ಹುಚ್ಚಾಗಿ ಓಡಾಡ್ತಿವೆ. ಇದರಿಂದ ನಾಗರಿಕರು ರಸ್ತೆಯಲ್ಲಿ ಓಡಾಡಲು ಭಯಪಡ್ತಿದ್ದಾರೆ. ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಬಲರಾಮ್ ವಲ್ಯಾಪುರೆ, ಸಾಮಾಜಿಕ ಸೇವಕರು ಕಾಳಗಿ. ನಾಯಿಗಳು ಹಿಡಿದು ರೇಬಿಸ್ ಚುಚ್ಚುಮದ್ದು ನೀಡುವ ಕೆಲಸ ಮಾಡಲಾಗುವುದು ಅಂತ ಹೇಳಿದ್ದಾರೆ.
ಕಾಳಗಿ ಪಟ್ಟಣದಲ್ಲಿ ಕಳೆದ 15-20 ದಿನಗಳಿಂದ ಬೀದಿ ನಾಯಿಗಳ ಹಾವಳಿ ಬಹಳಷ್ಟು ಮಿತಿ ಮೀರಿದ್ದು, ಎಲ್ಲೆಂದರಲ್ಲಿ ಜನಗಳಿಗೆ ಕಡಿಯೋದು, ಕೈಯಲ್ಲಿದ್ದಂಥ ತಿನ್ನೋ ವಸ್ತುಗಳು ಕಸ್ಕೊಂಡು ಹೋಗೋದು, ಜನಗಳಿಗೆ ಬೀಳ್ಸೋದು, ಈ ಥರ ಒಂದು ಪ್ರಕರಣ ಬಹಳಷ್ಟು ಅತಿಯಾಗ್ಯಾವ. ಕಾಳಗಿ ಅಷ್ಟೇ ಅಲ್ಲ, ಸುತ್ತಮುತ್ತಲ ಹಳ್ಳಿಗಳದಾಗನು ಈ ಪ್ರಕರಣಗಳು ಕಂಡು ಬರ್ಲತ್ತಾವ. ಮನೆ ಮನೆ ಕೋಡ್ಲಿದಾಗ ಒಂದೇ ನಾಯಿ 6 ಜನರಿಗೆ ಕಚ್ಚದಮ್ಮ ಸುದ್ದಿನೂ ಬಂದು. ಅದಕ್ಕ ಇದೇ ರೀತಿ ಮುಂದುವರೆದ್ರ ಜನಗಳು, ಸಣ್ಣ ಮಕ್ಕಳು, ಮುದುಕರು ಓಡಾಡೋದು ಬಹಳ ಕಷ್ಟ ಆಗ್ತದ, ಒಂದು ಭಯ ಸೃಷ್ಟಿಯಾಗ್ಯದ. ಅದಕ್ಕಾಗಿ ಇದಕ್ಕೆ ಸಂಬಂಧಪಟ್ಟಂತ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಮತ್ತು ಪಶು ಇಲಾಖೆ ಅಧಿಕಾರಿಗಳು ಈ ನಾಯಿಗಳ ಹಾವಳಿ ಕಡಿಮೆ ಮಾಡಿ ಅಥವಾ ಏನೋ ಅವಕ್ಕೆ ಹಿಡಿದು ಬೇರೆ ಕಡೆಗೆ ಬಿಡೋದು ಮತ್ತೇನಾದರೂ ವ್ಯವಸ್ಥೆ ಮಾಡಿ ಜನಗಳ ಒಂದು ಭಯದ ವಾತಾವರಣ ಕಡಿಮೆ ಮಾಡಿ ನಿರ್ಭಯವಾಗಿ ಆರಾಮಾಗಿ ಜನ ಓಡಾಡಂಗ್ ಮಾಡ್ಬೇಕಂತ ಹೇಳಿ ನಾವು ಅಧಿಕಾರಿಗಳ.
Bureau report, SSV news, Kalagi.